ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ ಅಂತ
ನಿನಗೇನನ್ಸುತ್ತೆ?
ಉದ್ಘಾಟನೆ ಮಾಡಲ್ಲ ಅಂತ ಮಾಡ್ತೀರಾ ಅಂತ ಅನಿಸುತ್ತೆ.
ನಿನಗೇನ್ಸುತ್ತೆ ಅನ್ಸುತ್ತೆ? ಸರಿ, ಮತ್ತೆ ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಯಾರು
ನೀವು ಅವರು ಚೆನ್ನಾಗಿದ್ದೀರಿ,
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂತಾರೆ.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಶ್ರೀರಾಮುಲು ಸರ್.
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿ.
ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ ಅಂತ
ನಿನಗೇನನ್ಸುತ್ತೆ?
ಉದ್ಘಾಟನೆ ಮಾಡಲ್ಲ ಅಂತ ಮಾಡ್ತೀರಾ ಅಂತ ಅನಿಸುತ್ತೆ.
ನಿನಗೇನ್ಸುತ್ತೆ ಅನ್ಸುತ್ತೆ? ಸರಿ, ಮತ್ತೆ ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಯಾರು
ನೀವು ಅವರು ಚೆನ್ನಾಗಿದ್ದೀರಿ
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂತಾರೆ.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಶ್ರೀರಾಮುಲು ಸರ್.
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿ.
ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳಿದ್ರೆ
ನಿನಗೇನನ್ಸುತ್ತೆ? ನಿನಗೇನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸುತ್ತೆ.
ಸರಿ, ಮತ್ತೆ ಅಷ್ಟೇ. ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಯಾರು
ನೀವು ಅವರು ಚೆನ್ನಾಗಿದ್ದೀರಿ,
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು? ಎಷ್ಟು ಸರಿ ಸೋತಿರೋದು?
ಶ್ರೀರಾಮುಲು ಸರ್.
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ ಪ್ರಯತ್ನ.
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿ.
ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳಿದ್ರೆ
ನಿನಗೇನನ್ಸುತ್ತೆ? ನಿನಗೇನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸುತ್ತೆ.
ಸರಿ, ಮತ್ತೆ ಅಷ್ಟೇ. ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಯಾರು
ನೀವು ಅವರು ಚೆನ್ನಾಗಿದ್ದೀರಿ,
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು? ಎಷ್ಟು ಸರಿ ಸೋತಿರೋದು?
ಶ್ರೀರಾಮುಲು ಸರ್.
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ ಪ್ರಯತ್ನ.
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿ.
ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ
ನಿನಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಾರೆ,
ಮಾಡಲ್ಲ ಅಂತ ಹೇಳಿದ್ರೆ
ನಿನಗೇನ್ಸುತ್ತೆ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನ್ಸುತ್ತೆ.
ಸರಿ, ಮತ್ತೆ ಅಷ್ಟೇ. ನೋಡಪ್ಪ, ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಯಾರು
ನೀವು ಅವರು ಚೆನ್ನಾಗಿದ್ದೀರಿ
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂತಾರೆ.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು? ಎಷ್ಟು ಸರಿ ಸೋತಿರೋದು?
ಯಾರು? ಶ್ರೀರಾಮುಲು ಸರ್.
ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ ಪ್ರಯತ್ನ?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿ.
ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಅವನು ಚೆನ್ನಾಗೇ ಇದ್ದೇವೆ, ಮೈಸೂರಿನಲ್ಲಿ ಹಿಂಗಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿರೋ ಮಾತಿದು. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದನ್ನ ಕಲಿತ್ರಾ? ನಿನ್ನೆ ಮಾನ್ಯ ಆರ್ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು DK Shivakuamr ಅವರ ಬಗ್ಗೆ ಹಾಗೆ ಈ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಈ ಸರ್ಕಾರ ಇನ್ನೆರಡು ಮೂರು ತಿಂಗಳಲ್ಲಿ ಎಲ್ಲ ಏನು ಎತ್ತ ನಾಯಕತ್ವ ಬದಲಾವಣೆ ಮತ್ತೊಂದೆಲ್ಲ ಮಾತಾಡಿದ್ರಲ್ಲ, ಇದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿದ್ರೆ. ಬಿಜೆಪಿ ಅವರು ಜ್ಯೋತಿಷ್ಯ ಹೇಳೋದು ಕಲಿತ್ರಾ? ಜ್ಯೋತಿಷ್ಯ ಹೇಳೋ ಶ್ರೀರಾಮುಲು ಸೋತಿಲ್ವಾ ಹಿಂಗಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ ಸಿಎಂ.